ತಾರೀಕು 25 ಆಗಸ್ಟ್ 2025. ನಮಗೆ ನಿದ್ದೆ ನೀತಿ, ಊಟ ತಿಂಡಿ ಒಂದು ನ್ಯಾಯ ನೀತಿಲಿಲ್ದಂಗೆ ಆಗ್ಬಿಟ್ಟು ಒಂದು ತಿಂಗಳಾಗೋಯ್ತಲೇ. ನಂದೇ ದುರವಸ್ಥೆ ಪೂರ ಪೂರ ಕರ್ನಾಟಕ ಜನಗಳಿಗೆ ಮಸ್ತ್ ಮಾತ್ರ ಆಗಿರುತ್ತೆ, ಹಾಗೆ ಆಗಿರುತ್ತೆ. ಆ ಸೀಮೆ ದುರವಸ್ಥೆನೇ ಆ ಧರ್ಮಸ್ಥಳ, ಅಧರ್ಮಸ್ಥಳ. ತಪ್ಪು ಅರ್ಥ ಮಾಡ್ಕೋಬೇಡಿ, ಆಯ್ತಾ? ಅಪಾರ್ಥ ಮಾಡ್ಕೋಬೇಡಿ. ನಾನು ಹೇಳಿದ್ದೇನು ಅಧರ್ಮ ಸ್ಥಳ. ಅದ್ರ ಕತೆ ನೋಡ್ಕೊಂಡು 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 ದಿನಕ್ಕೊಂದೊಂದೊಂದೊಂದೊಂದೊಂದು ಟ್ವಿಸ್ಟ್ ಅಂತೆ, ಮಣ್ಣಂತೆ, ಮಸಿ ಅಂತೆ. ಇವರು ಹಾಕೋ ಟೈಟಲ್ಗಳು ನೋಡಬೇಕು. ಮತ್ತೊಂದು ಮೆಗಾ ಟ್ವಿಸ್ಟು, ಅದೊಂದು ಅದೊಂದು, ಮತ್ತೊಂದೇನು ಸ್ಫೋಟಕವ ಮಾಹಿತಿ. ಆಮೇಲೆ ನೋಡಿದ್ರೆ ಟುಸ್ಪಟಾಕಿ. ಇದು ಯಾವಾಗ ಶುರು ಆಯಿತು? ಒಂದು ತಿಂಗಳಿಂದಗಳಿಂದ ಸುಮಾರು. ಯಾವಾಗಿಂದ ನಾನು ಇದ್ರ ಬಗ್ಗೆನೇ ಮಾತಾಡೋಕ್ಕೆ ಶುರು ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ, ಅಲ್ಲಿರ್ತದೆ ನೋಡ್ಕೊಳ್ಳಿ. ಧರ್ಮಸ್ಥಳ ಫೈಲ್ಸ್ ಅಂತ ಲಿಸ್ಟ್ ಮಾಡಿದ್ದೀನಿ ನಾನು. ಅದರೊಳಗಡೆ ನನ್ನ ವೀಡಿಯೋಸ್ನ ಮಾತ್ರ ನೀವು ಸೆಲೆಕ್ಟ್ ಮಾಡ್ಕೊಂಡು ನೋಡಿಕೊಂಡ್ರೆ, ನಾನು ಮೊಟ್ಟ ಮೊದಲನೇ ವಿಡಿಯೋದಲ್ಲಿ ಏನು ಹೇಳಿದ್ದೀನಿ, ಎರಡನೇದ್ರಲ್ಲಿ, ಮೂರನೇದ್ರಲ್ಲಿ, ನಾಲ್ಕನೇದ್ರಲ್ಲಿ ನಾನು ಚೆಕ್ ಮಾಡ್ಕೊಂಡು ಬರ್ತಾಯಿದ್ದೆ. ನಾನು ಏನೇನೆಲ್ಲ ಹೇಳಿ ಸಿಗಾಕೊಂಡಿದ್ದೀನೋ, ನ್ಯಾಯ ನೀತಿಯಲ್ಲಿ ಹೇಳಿದ್ದೀನೋ ಇಲ್ವೋ, ಅಥವಾ ಅಡ್ಡದಿಡ್ಡಿ ಹೇಳಿದ್ದೀನೋ ಹಳಮುಳು ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೆಲ್ಲ ಕರೆಕ್ಟ ಎಕ್ಸಾಕ್ಟ್ಲಿ ಹಾಗೆ ಆಗ್ತಾಯಿದೆ. ನನಗೂ ಒಂಥರ ಅದೇನೋ ಅಂತಾರಲ್ಲ, 100% ಭವಿಷ್ಯ ನುಡಿತಾರೆ ನೋಡ್ರಪ್ಪ ಅಂತ ಅಂದ್ಬಿಟ್ಟು ಈ ದರ್ಜೆದು ಒಂದು ಸರ್ಟಿಫಿಕೇಷನ್ ಕೊಡ್ಬೋದು ಬೇಕಾದ್ರೆ ನನಗೆ ಸೊಸೈಟಿ ಜನ. ನಾನು ಹಿಂಗೆ ಹೇಳಿದ್ದೆ ಮೊದಲೇ, ಗೌರ್ಮೆಂಟು ಸಿದ್ದರಾಮಯ್ಯದು, ಅದ್ರ ಪಕ್ಕ ಆ ಕಡೆ ಪಕ್ಕ ಜೋಡಿ ಎತ್ತು DK Shivakumar ಅನ್ನೋ ನೀನು ವರ್ಸ್ಟ್ ಕೇಸ್ ಲೆವೆಲ್ಲು. ಯಾಕೆ ಅಂತ ಹೇಳಿದ್ರೆ ಹಾಸನದಲ್ಲಿ ಅವರು ಜನರಲ್ ಎಲೆಕ್ಷನ್ 2023-24 ಜನರಲ್ ಎಲೆಕ್ಷನ್ ಟೈಮಲ್ಲಿ ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಏನೇನೆಲ್ಲ ಕಾಂಡಗಳ ಮಾಡಿ ಹೋಗಿದ್ದಾರೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತು. ಹೆಂಗೋ ಒಬ್ಬ ಕಾಳು ಸೇರ್ಕೊಂಡ ಜೈಲು ಈಗ ಈಗ ಒಂದು ವರ್ಷದ ಕಳಿಯೋಕ್ಕಿಂತ ಮುಂಚೆ ಕಡೆನೇ ಹೆಂಗೋ ಕನ್ವಿಕ್ಷನ್ ಮಾಡಿಸಿದ್ರು ಅನ್ನೋದೊಂದು ಗುಡ್ ನ್ಯೂಸು ಬಿಟ್ಟರೆ, ಇದಕ್ಕಿಂತ ವರ್ಸ್ಟ್ ಲೆವೆಲಲ್ಲಿ ಆ ಅಧರ್ಮ ಸ್ಥಳದಲ್ಲಿ ಇರೋ ನಡೀತಿದ್ದಿದ್ದ ಕ್ರೈಮ್ಗಳನ್ನ ಬುಕ್ ಮಾಡೋಕ್ಕೆ, ಫಿಕ್ಸ್ ಮಾಡೋಕ್ಕೆ ಈ DK Shivakumar ಅವರಿಗೆ ಯಾಕಾಗಲಿಲ್ಲ? ನನಗೇನೂ ಗೊತ್ತಿಲ್ಲ ಪರಮೇಶಂಗೆ ಯಾಕಾಗಲಿಲ್ಲ?
ಯಾಕೆ ಮಾಡಲಿಲ್ಲ? ಪರ್ಪಸ್ಲಿ ಬೇಕಂತಲೇ ಮಾಡೋದು ಅಂತಾರಲ್ಲ. ನಮಗೂ ದೊಂಬರಾಟ ತೋರಿಸಿ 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 ಇಡ್ತಿದ್ದಿರಲ್ಲ ಪಾಪಿಗಳ. ಆ ಅಸೆಂಬ್ಲಿಲಾದರೂ ಸರಿ, ಈ ನ್ಯೂಸ್ ಚಾನಲ್ಗಳು ಆದರೂ ಸರಿ, ಬುಕ್ಕಾಗೋಗಿರೋ ಯೂಟ್ಯೂಬರ್ಸ್ ಆದರೂ ಸರಿ, ಹೊಸ ಹೊಸದಾಗಿ ಫ್ರೆಶ್ ಆಗಿ ಅಣಬೆ ಉಟ್ಕೊಂಡಂಗೆ ಉಟ್ಕೊಂಡಿರೋ ಯೂಟ್ಯೂಬರ್ಗಳಾದರೂ ಸರಿ, ಎಲ್ಲ ಸೇರ್ಕೊಂಡು ಮನುಷ್ಯರದು ಸೈಕ್ ಜೊತೆ, ಅಂದರೆ ಮನೋ ಇದ್ರ ಜೊತೆ ಆಡ್ತಾ ಕೂತಿದ್ದೀರ ಕರ್ನಾಟಕ ಜನಗಳದ್ದು. ಮಾನ ಮರ್ಯಾದೆ ಇಲ್ಲ ಕೇಳ್ಬಿಟ್ರಿ ನೋಡ್ರ. ನಾನು ನಿಮ್ಗೆ ಹೇಳಿದ್ದೆ, ಏನು ಹೇಳಿದ್ದೆ? ಫಾರ್ the first time ನನ್ನದಷ್ಟು first, second, third ಮೂರು ವಿಡಿಯೋಗಳನ್ನ ಚೆಕ್ ಮಾಡಿದೆ, ಪರ್ಫೆಕ್ಟ್ಲಿ ಹಂಗೆ ಆಗಿರೋದು. ಇವರು SIT ರಚನೆ ಮಾಡಿದ್ದೇನೆ ಡಿಲೇ ಮಾಡ್ಕೊಂಡು ಅಷ್ಟರೊಳಗಡೆ ಸುಮಾರು ಎಲ್ಲ ಇನ್ವೆಸ್ಟಿಗೇಷನ್ ಪನ್ವೆಸ್ಟಿಗೇಷನ್ ಮಾಡ್ಕೊಂಡಿದ್ರು ಅನ್ಸುತ್ತೆ. ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಕವರಪ್, ಕಳ್ಳರಿಗೆ ಮಾಡೋ ಕವರಪ್ ಮಾಡ್ಕೊಂಡಿದ್ರು ಅನ್ಸುತ್ತೆ. ಅದಾದ ಮೇಲ್ಗಡೆ ಈಗ ಡಿಸ್ಟ್ರಾಯ್ ಮಾಡೋದು ಹೆಂಗೆ ಎವಿಡೆನ್ಸ್ಗಳು ಭಾಳ ಚೆನ್ನಾಗಿ ಸಿಗಾಕಬಿಡ್ತೀವಲ್ಲ ಈಗ ನಾವು, ಸೀದಾ ಸೀದಾ ನರೇಂದ್ರ ಮೋದಿ ಅವ್ರ ಕೈಗೆ, ಅಮಿತ್ ಶಾ ಟೀಮಿಗೆ ಏನಾರು ಹೋಗ್ಬಿಟ್ರೆ ಅಂತ ಅಂದ್ಕೊಂಡಿದ್ರು ಅನ್ಸುತ್ತೆ. ಅದಕ್ಕೆ ಇವ್ರದ್ದು ಹಳೆ ಫಾರ್ಮುಲಾ ಏನಿತ್ತು, SIT ಮಾಡೋದು. SITಗೆಲ್ಲ ಅಲ್ಲಿ ಕಂಡ್ರಲ್ಲ ಹಸುರು ಹಸುರು ಪರ್ದೆ ಕಟ್ಕೊಂಡು ಒಳಗಡೆ ಏನು ಮಾಡ್ತಿದ್ರು, ಕಡ್ದು ನುಡಿಸ್ತಿದ್ರು IPS ಆಫೀಸರ್ಗಳೆಲ್ಲರೂ ಯಾವ ಎಲ್ಗಾರ ಸೇರ್ಕೊಳ್ಳಿ, SITನೋ ಕರ್ನಾಟಕ ಸ್ಟೇಟ್ ಪೊಲೀಸರೋ ಅಥವಾ CBIಯೋ ಅಥವಾ CODನೋ ಅಥವಾ ಇನ್ನೊಂದು ಎಂಥದ್ದೋ ಕಂಡ್ರಪ್ಪ ಟಾಪ್ ಮೋಸ್ಟ್ ಲೆವೆಲಲ್ಲಿ ಏನು CBI, ಅದು ಬಿಟ್ರೆ ಇನ್ಯಾವುದು NIA, ಇಂತಿಂಥವ್ರೆಲ್ಲ ಇರ್ತಾರೆ ಜನ. ಎಲ್ಲ ಕಡೆ ಕೆಲಸ ಮಾಡೋದು ಸೇಮ್ IPS ಆಫೀಸರ್ಗಳನ್ನೇ. ಅವ್ರದ್ದು ಹೈರಾರ್ಕಿ ಒಂದು ಸ್ವಲ್ಪ ಟ್ರಾನ್ಸ್ಫರ್ ಆಗಿರೋರು, ಸೀನಿಯಾರಿಟಿದು ಹೆಚ್ಚು ಕಮ್ಮಿ ಇರುತ್ತೆ. ಅವ್ರೊಳಗಡೆ 90% ಕಳ್ಳರೇ ಇರ್ತಾರೆ, ಎಲ್ಲೋ 10% ಒಳ್ಳೆಯವರು ಆಫೀಸರ್ಗಳಿರ್ತಾರೆ. ಒಳ್ಳೆ ಆಫೀಸರ್ಗಳಿಗೆಲ್ಲ ಮೇಲಕ್ಕೆ ಏರೋಕ್ಕೆ, ಟಾಪ್ ಮೋಸ್ಟ್ ಪೊಸಿಷನ್ಗೆ ಹೋಗಿ ಕೂತ್ಕೊಳ್ಳೋಕ್ಕೆ ಬಿಟ್ಟಿರೋದೇ ಇಲ್ಲ. ಅದಕ್ಕಿಂತ ಮುಂಚೆ ಕಡೆನೇ ಅವ್ರಿಗೆ ಟ್ರಾನ್ಸ್ಫರ್ ವ್ಯವಸ್ಥೆ ಮಾಡಿಬಿಟ್ಟು, ಹಾಂ ನೀನು ನಡೀರಿ ಅಂತ ಟಾಟಾ ಗುಡ್ ಎಲ್ಲ ಬಾಯ್ ಬಾಯ್ ಎಲ್ಲ ಹೇಳಿ ಕಳಿಸಿರ್ತಾರೆ. ಅಂದರೂ ಅಟ್ಟದ ಮೇಲೆ ಏರಿ ಕೂತ್ಕೊಳ್ಳೋರೆಲ್ಲ ಕಳ್ಳರೇ. ಯಾಕೆಂದರೆ ನಾವು ಇದ್ದೀವಿ ಕರಪ್ಟ್ ಇಂಡಿಯಾದಲ್ಲಿ, ಅರಗಿಸ್ಕೊಳ್ಳಿ ಇದನ್ನು. ಇದ್ರ ಮೇಲ್ಗಡೆ ಈ ಮ್ಯಾಕ್ ಮ್ಯಾಕ ಮ್ಯಾಕ್ ಮ್ಯಾಕ ಏರ್ಕೊಂಡು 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 ಹೋಗ್ತಿದ್ದಂಗೆ ಇನ್ನೂ ಕರಪ್ಟ್ ಆಫೀಸರ್ಗಳದ್ದು ಗುಂಪು ಹೆಚ್ಚಾಯ್ತೆ. ಅಂಥವ್ರು ಬಂದ್ಬಿಟ್ಟು ಮಾಡ್ತೀವಿ ಇಲ್ಲಿ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಅಂದ್ಬಿಟ್ಟು ಅಂದರೆ ಎಂಥ ನಂಬಿಕೆ ಇಡೋದು ಇವ್ರ ಮೇಲೆ? ನನಗಂತೂ ಇರಲಿಲ್ಲ. ಈಗಾಗಿರೋದು ಅದೇನೆ. ಎಲ್ಲ ದೊಂಬರಾಟ ಮಾಡಿ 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 ಸ್ಟಾರ್ಟಿಂಗಲ್ಲಿ ಆಡಿದ ನಾಟಕ BJP ಜನಗಳು ಸದನದೊಳಗಡೆ ಬೆಕ್ಕೆ ಬೆಕ್ಕು ಧಿಕ್ಕಾರ ಅಂತ ಇದೆ ಕೂಗಿದ್ರು, SIT ಮಾಡಿದ್ರು. ಇವರು ಅವರು ಎಲ್ಲ ಒಟ್ಟೊಟ್ಟಿಗೆ ಸೇರ್ಕೊಂಡು ಸೇರ್ಕೊಂಡೆ ಚೆನ್ನಾಗಿ ನಾಟಕ ತೋರಿಸ್ತಾರೆ. ನಮ್ಮ ಕರ್ನಾಟಕ ಜನಗಳಿಗಷ್ಟೇ ಇರಲಿ, ದೇಶಕ್ಕೆಲ್ಲ ಅಷ್ಟೇ ಇರಲಿ, ಪ್ರಪಂಚಕ್ಕೂ. ಪ್ರಪಂಚ ಎಲ್ಲ ನೋಡಿ ನಗಾಡ್ತಾ ಇರ್ತದೆ ಕಣ್ರ ಭಾರತ. ನಾನು ಇವಾಗ ಬಾಕಿ ಸ್ಟೇಟಿನ ಜನಗಳಿಗಂತೂ ಉಸಿರಾಡೋಕ್ಕೆ ಟೈಮ್ ಇಲ್ಲ. ಅವೆಲ್ಲ ಉತ್ತರ ಪ್ರದೇಶದ ಎಲೆಕ್ಷನ್ ಮೇಲ್ಗಡೆ ತಲೆ ಬಿಸಿ ಆಗ ಉತ್ತರ ಪ್ರದೇಶನ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಸ್ಟೇಟಲ್ಲಿ ನಡೀತಾ ಇದ್ ನೋಡಿ, ಬಿಹಾರ್ ಆ ಎಲೆಕ್ಷನ್ನಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟ ಎಲ್ಲ. ನರೇಂದ್ರ ಮೋದಿಯಿಂದ ಹಿಡಿದು ಅಮಿತ್ ಶಾಯಿಂದ ಹಿಡಿದು ಇವರೆಲ್ಲ ಕಾನೂನೇನೋ ಮಾಡ್ತೀವಿ ಅಂತ ಕುಂತವ್ರೆ, ಏನೇನೋ ಮಾಡ್ತಾ ಇದ್ದಾರೆ, ಅದು ಮಾಡ್ತಾರೆ, ಇದ್ರು ಮಾಡ್ತಾರೆ, 28 ತರಬರಿ ಮಾಡ್ತಾರೆ. ಹೆಂಗೋ ಆರ್ಡಿನರಿ ಜನಗಳದ್ದು ಅಟೆನ್ಷನ್ನ ಡೈವರ್ಟ್ ಮಾಡ್ಕೊಂಡು ಇಲ್ಲಿ ಕಳ್ಳರಾಡೋ ದೊಂಬರಾಟ ಎಲ್ಲ ಆ DK Shivakumar ವ್ಯಂಗ್ಯವಾಗಿ ನಗಾಡ್ಕೊಂಡು ನಗಾಡ್ಕೊಂಡು ಅವ್ರು ಯಾರೋ RSS ಜನಗಳದ್ದು ಏನೋ ಒಂದು ಮಾಡ್ಕೊಂಡಿದ್ದಾರಂತೆ ಒಂದು ಗೀತೆ, ಅದನ್ನ ಹೇಳೋದು ಹಿಂಗೆ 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 ಕತ್ತಲಾಡಿಸ್ಕೊಂಡು ಆ ಸೈದಲ್ಲಿ BJP ಜನಗಳಿಗೆ ಮೆಸೇಜ್ ಮಾಡ್ದು ಮಾಡ್ತಾಯಿದ್ದೀನಿ ನೋಡ್ರಿ, ಮಾಡ್ತಾಯಿದ್ದೀನಿ ನಾನು ಮಾಡ್ತಾಯಿದ್ದೀನಿ ನನ್ನ ಕಡೆದು ನಾಟಕ, ನಿಮ್ಮ ಕಡೆದು ನೀವು ಮಾಡಬೇಕು ಅಂತ ಹೇಳೋ ಥರ. ಚೀಪ್ ರೇಟೆಡ್ ಆ್ಯಕ್ಟರ್ಗಳು ನೀವೆಲ್ಲರೂ. ನಿಮಗೆ ಆ್ಯಕ್ಟಿಂಗು ನೆಟ್ಟಿಗೆ ಮಾಡೋಕ್ಕೆ ಬರೋದಿಲ್ಲ. ಅದೇ ಅದಕ್ಕೆ ತಾನೇ ಅಂತಾರೆ ಅ ಸ್ಕೌಂಡ್ರಲ್ಸ್ ಜಾಬ್ ಅಂತ. One who can do nothing will get into politics ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಈ ಪೊಲಿಟಿಕ್ಸ್ ಅನ್ನೋದು ಕಳ್ಳ ನನ್ನ ಮಗಂದು, ಅದು ಯಾವಾಗ ಪೊಲಿಟಿಕ್ಸ್ಗೆ ಆಗ ಅಂದರೆ ಆ ಪದದ ಮೀನಿಂಗ್ ಆಗುತ್ತೆ ಅಂತ ಹೇಳಿದ್ರೆ ಪಾರ್ಟಿಗಳ ಲೆವೆಲಲ್ಲಿ ಯಾವಾಗ ಮಾಡ್ತಾರಲ್ಲ ಅದು ಪೊಲಿಟಿಕ್ಸ್. ಆದರೆ ಸಪ್ರೇಟ್ ಸಪ್ರೇಟ್ ಆಗೇನೆ ನಿಂತ್ಕೊಂಡ್ರೆ ಎಲೆಕ್ಷನ್ ಕಾಂಟೆಸ್ಟ್ ಮಾಡಿ ಜನನಾಯಕರಾಗಿ, ಜನ ಲೀಡರ್, ಪೀಪಲ್ಸ್ ಲೀಡರ್ ಆ್ಯಕ್ಟ್ಗೆ ಅದೇನು ಬರ್ದಿದ್ದಾರೋ ಎಲ್ಲ ಕಾನ್ಸ್ಟಿಟ್ಯೂಷನಲ್ಲಿ ಅದ್ರ ಪ್ರಕಾರ ಸಪ್ರೇಟ್ ಸಪ್ರೇಟಾಗಿ ಮಾಡಲಿ. ಆಗ ಅವರು ನಾವು ವೋಟ್ ಮಾಡ್ತೀವೋ ಇವ್ರಿಗೆ ಬೇಡವೋ, ಯಾರಿಗೆ ಅದೆಂಥದ್ದು ಈ ಆಳ್ತಕ್ಕಂಥ ಆಳಕ್ಕೆ ಅಂತ ಏನೋ ಒಂದಷ್ಟು ಜನ ಪಕ್ಷ ಮಾಡ್ಕೊಂಡು ಕೂತಿರ್ತಾರಲ್ಲ ಅಂಥವ್ರಿಗೆ ಆ ಥರ ಮಾಡ್ರಪ್ಪ. ಅಂಬೇಡ್ಕರ್ ಬರ್ದಿದ್ದ ಕಾನ್ಸ್ಟಿಟ್ಯೂಷನ್ನೇ ಏನೋ ಒಂದು ಇದನ್ನಿಟ್ಕೊಂಡು ಇವ್ರು ಮಾಡ್ಕೊಂಡು ಕೂತಿರೋದೇ ಇನ್ನೊಂದೇನೋ ಕಲಸ್ ಮೇಲೋಗ್ರ. ಈ ಕಲಸ್ ಮೇಲೋಗ್ರದಲ್ಲಿ ಅಧರ್ಮಾಧಿಕಾರಿಗಳು ಮತ್ತೆ ಆ ಈಸಿಲಿ ತಪ್ಪಿಸ್ಕೊಂಡು ಹೋಗ್ತಾರೆ. ಈಗ ಇತ್ತೀಚಿನಾಗೆ ನಡೆದಿರೋ ಬೆಳವಣಿಗೆ ಪ್ರಕಾರ ಆ ಭೀಮಾ ಅಂತ ಹೆಸರಿಂದ ಬಂದು ಚೆನ್ನಯ್ಯ ಚೆನ್ನ ಚಿನ್ನ ಅನ್ನೋ ಲೆವೆಲ್ ಇದರಲ್ಲೆಲ್ಲ ಇಂಟರ್ವ್ಯೂ ಮಾಡಿ ಬಿಟ್ಟೇ ಇದ್ದಾರೆ ಆಲ್ರೆಡಿ. ಇವ್ರದ್ದು SIT ಬರೋಕ್ಕಿಂತ ಮುಂಚೆ ಕಡೆನೇ ಯೂಟ್ಯೂಬರ್ಸ್ಗಳು ಅಂದರೆ ಅಷ್ಟು ಲೆವೆಲಲ್ಲಿ ಲೀಕ್ ಆಗಿತ್ತು ಎಲ್ಲ ಮ್ಯಾಟರ್ಸು, ಎಲ್ಲ ವಿಚಾರಗಳು ಯೂಟ್ಯೂಬರ್ಗಳಿಗೆ ಲೀಕ್ ಆಗಿತ್ತು ಅಂದರೆ ಬಾಕಿ ಅದು ಬಚ್ಚಿಡೋಕ್ಕಾಯ್ತದ ಎಲ್ಲಾರ.
ಅವರು ಟ್ರಾನ್ಸ್ಮಿಟ್ ಮಾಡ್ದಲ್ಲೇ ಹೋದ್ರೂ ವರ್ಡ್ ಆಫ್ ಮೌತ್ ಹೋಗಿರುತ್ತೆ, ಹೋಗಬೇಕಾಗಿದ್ದ ಜಾಗಗಳಿಗೆ. ಅಂಥದ್ರಲ್ಲಿ ಎಲ್ಲಿ ನ್ಯಾಯನೀತಿ ಇನ್ವೆಸ್ಟಿಗೇಷನ್ ಮಾಡ್ತಾರಪ್ಪ? ನಡೆಯೋದೆಲ್ಲ ಬರೀ ಕವರಪ್ ಬಿಸ್ನೆಸ್ ಅಷ್ಟೆ. ನೋಡಿ, ನಾನೇನು ಮಾಡ್ತೀನಿ, ಈ ಪರ್ಟಿಕ್ಯುಲರ್ ವಿಡಿಯೋ ಈಗ ಏನು ಅಪ್ಲೋಡ್ ಮಾಡ್ತಿದ್ದೆ, ಈ ವಿಡಿಯೋಗೆ ನಾನು ಈ ಅಧರ್ಮಾಧಿಕಾರಿಗಳ ಅಧರ್ಮದ ಕಾರ್ಯಕರ್ತರು ಅವರು ಎಕ್ಸೆಟ್ರಾ, ಅದೇನೋ ಅಧರ್ಮದೊಂದು ಸೈನ್ಯ, ಅವ್ರದ್ದೊಂದು ಸೈನ್ಯ ಇದೆಯಂತೆ. ಅವ್ರ ಸೈನ್ಯದು, ಈ ಹೋರಾಟಗಾರರದು, ಮತ್ತು ಈ ಯೂಟ್ಯೂಬರ್ಸ್, ಮತ್ತು ಆ ಮೇನ್ ಸ್ಟ್ರೀಮ್ ಚಾನಲ್ಗಳ ಕಳ್ಳರು ಎಲ್ಲರೂ ಮಾಡ್ತಿರೋ ಕಳ್ಳ ಕೆಲಸಗಳು, ಅವು ಇವು ಇವು ಅವು ಅವು ಎಲ್ಲವೂ ನಾನು ಏನು ಅಪ್ಲೋಡ್ ಮಾಡಿದ್ದೀನಲ್ಲ ವೀಡಿಯೋಗಳು, ಇದನ್ನೆಲ್ಲ ಒಂದು ಸಿಂಗಲ್ ಪ್ಲೇ ಲಿಸ್ಟಲ್ಲಿ ಹಾಕಿ ಡಿಸ್ಕ್ರಿಪ್ಷನಲ್ಲಿ ಇಡ್ತೀನಿ ಪ್ಲೇ ಲಿಸ್ಟಿಂದು ಇದನ್ನು ID ನೋಡಿ. ಎಷ್ಟರ ಮಟ್ಟಕ್ಕೆ ಮಾಡಿದ್ದೀನಿ ನಾನು. ಅದಕ್ಕೆ ಏನು ಹೇಳ್ತಾರೆ, ಪತ್ರಿಕೋದ್ಯಮ, ಜರ್ನಲಿಸಮ್, ಇಂಡಿಪೆಂಡೆಂಟ್ ಜರ್ನಲಿಸಮ್. ನಾನು ಮಾಡಿರೋದು ರೈಟ್ ಇದೆಯೋ, ಬಾಕಿ ಜನಗಳೆಲ್ಲ ಮಾಡಿರೋದು ಎಷ್ಟರ ಮಟ್ಟಕ್ಕೆ ಕಂಪೇರ್ ಮಾಡಿ ನೋಡಿ ಅವ್ರ ಜೊತೆ. ನಾವ್ಯಾವ ಸಿಂಗಾರ ಬಂಗಾರ ಮಾಡಿಕೊಂಡು ಸೂಟು ಗೀಟು ಬೋಟು ಬೂಟು ಹಾಕ್ಕೊಂಡು ಚಂದ ಇದು ಹಾಕ್ಕೊಂಡು ಮೇಕಪ್ ಗಿಕಪ್ ಮಾಡಿಕೊಂಡು, ನಮ್ಮ ಹತ್ರ ಯಾವುದು ಯಾವುದು ಸೆಟ್ ಇಲ್ಲ, ಅದಕ್ಕೆ ಏನು ಹೇಳ್ತಾರೆ, ಸ್ಟುಡಿಯೋ ಮಣ್ಣಂಗಟ್ಟಿ ಇಲ್ಲ, ಯಾವುದೇ ಥರದ ನಮಗೆ ಇಲ್ಲಿ ನಮ್ಮ ಮೊಬೈಲಲ್ಲಿ ಯಾವುದೇ ಥರದ ಎಡಿಟರ್ ಪಡಿಟರು ಮಣ್ಣಂಗಟ್ಟಿ ಏನಂತದು ಇಲ್ಲ. ಇದು ಕಡುವಾ ಸಚ್ಚ ಅಂತಾರಲ್ಲ, ಆ ಲೆವೆಲ್ಗೆ ಅಪ್ಪಟ ಸತ್ಯ, ಆ ಲೆವೆಲ್ಗೆ. ಇಲ್ಲಿ ಯಾವುದೇ ಥರದ AI artificial intelligence ಇಲ್ಲ, ಮಣ್ಣಂಗಡಿ ಎಂಥದ್ದಿಲ್ಲ. ನಾ ಹೇಳುವುದೆಲ್ಲ ಸತ್ಯ ಅಂತ ಹೆಂಗೆ ಇದು ಮಾಡ್ತೀವೋ, ನಾವು ಸ್ವೇರ್ ಮಾಡ್ತೀವೋ ಇದರಲ್ಲಿ ನ್ಯಾಯಾಲಯಗಳಲ್ಲಿ ಅಷ್ಟರ ಮಟ್ಟಕ್ಕೆ ಸತ್ಯನ ನಾನು ಕಂಡ ಮಟ್ಟಿಗೆ, ನಾನು ನನಗಾಗಿರೋ ಇಲ್ಲಿ ತನಕ ಆಗಿರೋ ಎಕ್ಸ್ಪೀರಿಯನ್ಸ್ನೆಲ್ಲ ಲೆಕ್ಕಾಚಾರದಲ್ಲಿ ಇಟ್ಕೊಂಡು ನಾನು ಏನು ಹೇಳಿದ್ದೀನೋ ನಾನು ಚೆಕ್ ಮಾಡಿ ನೋಡಿದೆ. 3-4 ವಿಡಿಯೋ ಎಲ್ಲ ಕರೆಕ್ಟಾಗೇ ಇದ್ದೀನಿ. ಬಾಕಿ ಇವುಗಳನ್ನ ನೀವು ಚೆಕ್ ಮಾಡಿ ಹೇಳ್ರಪ್ಪ. ಎಲ್ಲರೂ ಅಸಾಧ್ಯ ತಪ್ಪು ಹೇಳ್ಬಿಟ್ಟಿದ್ದೀನ ನಾನು, ರಾಂಗ್ ಜನಗಳಿಗೇನಾದ್ರು ಸಪೋರ್ಟ್ ಮಾಡಿಬಿಟ್ಟಿದ್ದೀನ ನಾನು, ನನಗೆ ಗೊತ್ತಿಲ್ದಂಗೆ ಏನಾದರೂ ಕರೆಕ್ಟಾಗಿರೋ ಜನಗಳ ಮೇಲೇನಾದರೂ ತಪ್ಪು ತಪ್ಪು ತಿಳುವಳಿಕೆ ಏನಾದ್ರು ಕೊಟ್ಬಿಟ್ಟಿದ್ದೀನ, ನಿಮ್ಮ ಸಮಯ ಏನಾರು ಹಾಳು ಮಾಡಿದ್ದೀನಿ ಎಲ್ಲದಕ್ಕಿಂತ ಹೆಚ್ಚಾಗಿ.